ಹಲೋ ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಸಿಹಿ ನಿಂಬೆ ಉಪ್ಪಿನಕಾಯಿ, ಇದು sweet lemon pickle. ನಾನು ಮಾಡಿದ್ದೀನಿ, ಹಾಗಾಗಿ ನಿಮಗೆ ಕೂಡ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಈ ಒಂದು ಸಿಹಿ ಉಪ್ಪಿನಕಾಯಿ. ಹಾಗೆ ನೀವು ಒಂದು ಈಗ ಮಾಡಿ ನಾವು ಎತ್ತಿಟ್ಕೊಂಡ್ರೆ ಒಂದು ವರ್ಷದವರೆಗೆ ಕೂಡ ಏನೂ ಕೆಡಲ್ಲ. ಈ ಥರ ಗ್ಲಾಸ್ ಬಾಟ್ಲಿ ಅಥವಾ ಜಾಡಿಯಲ್ಲಿ ತುಂಬಿಟ್ಕೊಳ್ಬೇಕಾಗುತ್ತೆ. ಹಾಗೆ ನಿಮಗೆ ಕಲರ್ ಹೀಗೆ ಇರ್ಬೇಕಂತಂದರೆ ಒಂದು ಮಾಡಿದ ನಂತರ ಒಂದು ತಿಂಗಳು ಹೊರಗೆ ಇಟ್ಕೊಂಡು ಅದಾದ ನಂತರ ಒಂದು ತಿಂಗಳಾದ ನಂತರ ನೀವು ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ರೆ ಕಲರು ಟೇಸ್ಟು ಹಾಗೇ ಇರುತ್ತೆ, ವರ್ಷ ಪೂರ್ತಿ ಹೀಗೆ ಕಲರ್ ಕೂಡ ಇರುತ್ತೆ. ನೆಕ್ಸ್ಟ್ ಇದು ಮಾಡೋದು ಹೇಗೆ ಮತ್ತು ಇದು ಬೇಕಾಗಿರೋ ಸಾಮಾನು ನಾವು ನೋಡೋಣ. ಮೊದಲಿಗೆ ನಾನು ಒಂದು 10 ನಿಂಬೆಕಾಯಿ ತಗೊಂಡು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೀಜ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಒಂದು 10 ನಿಂಬೆಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ 2 ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಸಿಹಿ ಉಪ್ಪಿನಕಾಯಿ ಆಗಿರೋದ್ರಿಂದ ಉಪ್ಪು ಜಾಸ್ತಿ ಹಾಕೋದು ಬೇಕಿಲ್ಲ. ಒಂದು ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸಲ ಮಿಕ್ಸ್ ಮಾಡಿ ಇದೊಂದು 2 ದಿನ ಹಾಗೆ ನಾವು ಎತ್ತಿಟ್ಕೊಳ್ಬೇಕಾಗುತ್ತೆ. ಉಪ್ಪಿನ ಜೊತೆಗೆ ಒಂದು 2 ದಿನ ಎತ್ತಿಟ್ಕೊಳ್ಳೋಣ. ಒಂದು 2 ದಿನ ಆದ ನಂತರ ನೋಡಿ, ಈಗ 2 ದಿನ ಅಥವಾ ನೀವು 3 ದಿನ ಕೂಡ ಬಿಟ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಈ ಥರ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈಗ ನಾನು ಒಂದು ಪಾತ್ರೆಯಲ್ಲಿ 1 ಟೀ ಸ್ಪೂನು ಈ ಕೊತ್ತಂಬರಿ ಬೀಜ, ಹಾಗೆ ಒಂದು 10ರಿಂದ 12 ಮೆಣಸಿನಕಾಳು, ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಬಡೆ ಸೋಪ್ ಅಂತ ಹೇಳ್ತಾರಲ್ಲ, ಅದು ಕೂಡ ನೀವು ಹಾಕ್ಕೊಳ್ಬೋದು 1 ಟೀ ಸ್ಪೂನಷ್ಟು. ಆದರೆ ನಾನು ಹಾಕ್ತಾಯಿಲ್ಲ, ನೀವು ಬೇಕಂದರೆ ಆ್ಯಡ್ ಮಾಡ್ಕೊಳ್ಬೋದು. ಚೆನ್ನಾಗಿ ಗಮ್ ಅಂತ ವಾಸನೆ ಬರೋವರೆಗೆ ನಾವು ಹುರ್ಕೊಳ್ಬೇಕಾಗುತ್ತೆ. ಹುರ್ಕೊಂಡು ನೀವು ಮಿಕ್ಸಿಯಲ್ಲಿ ಅಥವಾ ಈ ಥರ ಕಲ್ಲಿಂದ ಒರಳಿನಲ್ಲಿ ಕುಟ್ಕೊಳ್ಬೇಕಾಗುತ್ತೆ. ಸ್ವಲ್ಪ ತರಿತರಿಯಾಗಿ ನಾವು ಜಜ್ಜಿಕೊಳ್ಬೇಕಾಗುತ್ತೆ. ಈ ಥರ ನಾವು ಜಜ್ಜಿಕೊಂಡು ನೋಡಿ, ಈಗ ತೀರಾ ಪೌಡ್ರ್ ಥರ ಮಾಡೋದು ಬೇಕಿಲ್ಲ, ಸ್ವಲ್ಪ ತರಿತರಿಯಾಗಿ ಇರಬೇಕಾಗುತ್ತೆ ಈ ಥರ. ಈಗ ಇದು ಮಸಾಲ ರೆಡಿಯಾಗಿದೆ. ನೆಕ್ಸ್ಟ್ ಬೆಲ್ಲ ತಗೋಣ. ನಾನು ಚಾಕಲಿಂದ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ನೀವು ಕುಟ್ಟಬೋದು, ಕುಟ್ಟಿ ಕೂಡ ತಗೋಬೋದು. 1 ಕಪ್ಪಷ್ಟು ನಾನು ಬೆಲ್ಲ ಹಾಕ್ತಾಯಿದ್ದೀನಿ. 1 ಕಪ್ಪು ಬೇಕಾಗುತ್ತೆ, 10 ನಿಂಬೆಕಾಯಿಗೆ 1 ಕಪ್ಪು ಬೆಲ್ಲ ಬೇಕಾಗುತ್ತೆ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ನಾನು ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಹಾಕೋದ್ರಿಂದ ಏನು ಕೆಡಲ್ಲ, ಯಾಕಂದರೆ ನಾವು ಇದು ಪಾಕ ಮಾಡ್ತೀವಲ್ಲ, ಹಾಗಾಗಿ ಏನು ನಿಂಬೆ ಉಪ್ಪಿನಕಾಯಿ ಕೆಡಲ್ಲ. ಒಂದು 2 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗೀಗ ಬೆಲ್ಲ ನೋಡಿ ಕರಗಿದೆ. ಇದಾದ ನಂತರ ಒಂದು ಕುದಿ ಬರಬೇಕಾಗುತ್ತೆ. ಒಂದು ಕುದಿ ಬಂದರೆ ಒಂಥರ ಎಳೆ ಪಾಕ ಥರ ಆಗುತ್ತೆ. ಇಷ್ಟು ಸಾಕೀಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಒಂದು ಕುದಿ ಬರೋಣ, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಈಗ ತಣ್ಣಗಾಗೋದಕ್ಕೆ ಬಿಟ್ಕೊಳ್ಳೋಣ. ಪೂರ್ತಿ ತಣ್ಣಗಾದ ನಂತರ ನಾವೀಗ ನಿಂಬೆ ಹೋಳನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ, ಒಂದು 10 ನಿಮಿಷ ಆದಮೇಲೆ ಅದು ಪೂರ್ತಿ ತಣ್ಣಗಾಗಿದೆ. ನೆಕ್ಸ್ಟ್ ಈಗ ನಾವೇನು ಮಸಾಲ ಮಾಡ್ಕೊಂಡಿದ್ದೀವಲ್ಲ ಅದು ಈಗ ಹಾಕ್ತಾಯಿದ್ದೀನಿ. ಇದಕ್ಕೆ 1 ಟೀ ಸ್ಪೂನಷ್ಟು ನಾನು ಬ್ಯಾಡಿಗೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಕಲರ್ ಕೂಡ ಚೆನ್ನಾಗಿರುತ್ತೆ ಬ್ಯಾಡಿಗೆದ ಖಾರ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನೀಗ ಒಂದು ಅರ್ಧ ಟೀ ಸ್ಪೂನಷ್ಟು ಈ ಏನಂತೀವಿ ತುಳಸಿ ಬೀಜ ಅಥವಾ ಬೆಸಲ್ ಸೀಡ್ಸ್ ಅಂತ ಹೇಳ್ತಾರೆ, ಅದು ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಚೆನ್ನಾಗಿರುತ್ತೆ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಇದಕ್ಕೆ ಇಂಗು ಕೂಡ ಹಾಕ್ತಾರೆ, ನಾನು ಇಂಗು ಹಾಕ್ತಾಯಿಲ್ಲ. ನೀವು ಬೇಕಂದರೆ ಇಂಗು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಒಂದು ಸಲ ಮಿಕ್ಸ್ ಆದ ನಂತರ ನೋಡಿ ಈ ಥರ ಆಗಿದೆ. ನೆಕ್ಸ್ಟ್ ಈಗ ನಾವೇನು ನಿಂಬೆ ಉಪ್ಪು ಮಿಕ್ಸ್ ಮಾಡಿಟ್ಕೊಂಡಿದ್ದೀವಲ್ಲ ಅವು ಇದು ಹಾಕ್ಕೊಳ್ಳೋಣ. ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಈಗಲೇ ತಿನ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ಈ ಬಿಸಿ ಒಂದು ಬಿಸಿ ಮಾಡ್ಕೋಬೋದು, ಈ ಒಂದು ನಿಂಬೆ ಹೋಳನ್ನ ಬಿಸಿ ಮಾಡ್ಕೋಬೋದು. ಇಲ್ಲ ನಾವು ಎತ್ತಿಟ್ಕೊಳ್ಬೇಕು ಒಂದು ವರ್ಷ ಪೂರ್ತಿ ಅಂದರೆ ಈಗ ಜಾಡಿಯಲ್ಲಿ ಎತ್ತಿಟ್ಕೊಳ್ಬೇಕಾಗುತ್ತೆ, ಏನು ಬಿಸಿ ಮಾಡೋದು ಬೇಕಿಲ್ಲ. ನೋಡಿ, ಈ ಥರ ಆಗಿದೆ ಇದು. ಪೂರ್ತಿ ಇನ್ನೂ ಸ್ವಲ್ಪ ದಿನ ಆದರೆ ಗಟ್ಟಿಯಾಗಿ ಈ ಥರ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.